Welcome back to my channel. So guys, ಇವತ್ತು ನಮ್ಮ ಕಂಟೆಂಟ್ ಏನು ಅಂತ ಅಂದ್ರೆ, ಸೊ ನಾವು ಇವತ್ತು ಪಾರ್ಕ್ ಅಲ್ಲಿ ಯಾರಾದ್ರೂ ಒಬ್ರಿಗೆ ಫ್ರ್ಯಾಂಕ್ ಮಾಡೋಣ ಅಂತ ಬಂದಿವಿ. ಇವತ್ತಿದ್ದಾರೆ ರೆಡ್ ಟಿ ಶರ್ಟ್ ಹಾಕೊಂಡು, ನೋಡೋಣ, ಅವ್ರಿಗೆ ಫ್ರ್ಯಾಂಕ್ ಮಾಡೋಣ ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಹಲೋ? ಅಪ್ಪ, ಏನ್ ಮಾಡ್ತಿದ್ಯಪ್ಪ?
ಊಟ ಆಯ್ತಪ್ಪ?
ಊಟ ಆಯ್ತಪ್ಪ?
ಮತ್ತೆ ಹೆಂಗಿದಾರಪ್ಪ?
ಅತ್ತೆ ಹೆಂಗಿದಾರಪ್ಪ?
ಹ್ಞೂ.
ಹಾ.
ಕುರಿ ಹೊಡ್ಕೋದಾ?
ಕುರಿ ಹೊಡ್ಕೋದ ಹೊಡ್ತಕ್ಕೆ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ. ಏನ್ ಸಮಾಚಾರ?
ಮಗಳು ಬಂದಿಲ್ಲ.
ಅತ್ತೆ ಮಗಳು ಬಂದಿಲ್ವಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹಲೋ.
ಏನ್ ಮಾಡ್ತಿದೀಯ?
ಏನ್ ಮಾಡ್ತಿದೀಯ? ಹಾ.
ಹ್ಞೂ.
ಹಾ ಹಾ. ಏನ್ ಮಾತಾಡು?
ಹ್ಞೂ, ಹಲೋ.
ಓ.
ಯಾವ ಕಷನ ಮಾತು?
ಹಲೋ, ಯಾವನ ಕಚ್ಚಡ ನನ್ ಮಗ ತೊಂದ್ರೆ ಕೊಡ್ತಾವನ್.
ಯಾರು ಗೊತ್ತಿಲ್ಲ.
ಯಾವನೋ ಗೊತ್ತಿಲ್ಲ, ಹುಡ್ಕಾನ್.
ನಾ ಮಾಡ್ತೀನಿ ಬಿಡಪ್ಪ.
ಆಮೇಲೆ ಮಾಡ್ತೀನಿ ಬಿಡಪ್ಪ.
ಆಟಾಡ್ತಿದ್ದೀರಿ ನೀವು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಬ್ರೋ ಬ್ರೋ, ಬೇಜಾರ್ ಮಾಡ್ಕೋಬೇಡಿ ಬ್ರೋ.
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಸೊ ಅಲ್ಲಿ ಕ್ಯಾಮ್ರಾ ಇದೆ ನೋಡ್ಕೊಳ್ಳಿ, ಇದು ಪ್ರ್ಯಾಂಕ್ ಅಂತ ಮಾಡಿದ್ದು,
ನಾನು ಎಲ್ಲಿ ತಪ್ಪು ಮಾಡ್ದೆ?
ನಿಜ ಅನ್ಕೊಬಿಟ್ಟನು, ಅದಕ್ಕೆ ನಾವು ರೇಜ್ ಆಗ್ಬಿಟ್ಟನು.
ಓಕೆನಾ?
ನಮ್ ಕಾಪ ಜಾಸ್ತಿ.
ಓಕೆ ಓಕೆ, ಪರವಾಗಿಲ್ಲ. ಓಕೆ ಓಕೆ, ಆಯ್ತು.
ಹಾ, ಒಂದಿನ ನೋಡ್ತೀವಿ ಯೂಟ್ಯೂಬ್ ಅಲ್ಲಿ ನೋಡಿ.
ಸೊ ಹೌದಾ? ಓಕೆ ಓಕೆ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ?
ಹಾ, ಮಾಡಿದ್ದೇನೆ.
Okay okay, thank you.
ನೋಡಿ ಅನ್ಸುತ್ತೆ.
ಹೌದಾ? ಇಲ್ಲ ಇಲ್ಲ, ನಾನು ನೀವು ನೋಡೋದು ನಮ್ಗೆ ಗೊತ್ತಾಗಲ್ಲ.
ನೋಡಿ ಅಂತ ಮಾಡಿದ್ದೇನೆ.
ಓಕೆ, ಆಕ್ಚುಲಿ ಏನು ಗೊತ್ತಾ, ಈಗ ನಮ್ಮ ಚಾನಲ್ ಅಲ್ಲಿ ವಿಡಿಯೋಸ್ ನೋಡ್ತಾರೆ, ಬಟ್ ಯಾರು ಕೂಡ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ.
ತುಂಬಾ ಚೆನ್ನಾಗಿ ಮಾಡ್ತಾರೆ.
ಸೊ ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳ್ಬೇಕು ಅಂತ ಅಂದ್ರೆ ಏನ್ ಹೇಳ್ತೀರಾ?
ಚೆನ್ನಾಗಿ ಮಾಡ್ತಾರೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಓಕೆನಾ? ಸೊ ಬೇಜಾರ್ ಮಾಡ್ಕೋಬೇಡಿ. Okay, thank you.
Thank you bro.